ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಅನಗವಾಡಿ ಗ್ರಾಮದ ಕರ್ನಾಟಕ ಸರ್ಕಾರ ಗ್ರಾಮ ಪಂಚಾಯತ್ ಅನಗವಾಡಿ ಹಾಗೂ ಶ್ರೀ ಬಸವೇಶ್ವರ ವಿಶೇಷ ಚೇತನರ ಗ್ರಾಮೀಣಾಭಿವೃದ್ಧಿ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶೇಷ ಚೇತನರ ಸಲುವಾಗಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಂತಹ ಗ್ರಾಮ ಪಂಚಾಯತ್ ಅನಗವಾಡಿ ಕಾರ್ಯಾಲಯದಿಂದ ವರ್ಗ 1ರ ಅನುದಾನದಲ್ಲಿ ವಿಶೇಷ ಚೇತನರಿಗೆ ಸೋಲಾರ್ ಲೈಟ್ ವಿತರಣೆ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಆದ ಶ್ರೀಮತಿ ಹುಚ್ಚವ್ವ ಚಂದ್ರಪ್ಪ ಮಾದರ್ ಇವರಿಂದ ಉದ್ಘಾಟನೆ ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮಾತನಾಡಿ, 2024-25ನೇ ಸಾಲಿನ ವಿಶೇಷ ಚೇತನರ ಶೇಕಡ 5ರಷ್ಟು ಅನುದಾನದಲ್ಲಿ 20ರಷ್ಟು ವಿಶೇಷ ಚೇತನರ ಜನರಿಗೆ ಸೋಲಾರ್ ಲೈಟ್ ಸರಿಯಾಗಿ ಬಳಸಬೇಕು ಅಂತ ಹೇಳಿದರು. ಇನ್ನು ಮುಂದೆ ಯಾವುದೇ ಅನುದಾನ ಬಂದರೂ ಕೂಡ ವಿಶೇಷ ಚೇತನರಿಗೆ ಅನುಕೂಲವಾಗುವಂತೆ ಗ್ರಾಮ ಪಂಚಾಯತ್ ವತಿಯಿಂದ ಮಾಡಿಕೊಡ್ತೀವಿ ಅಂತ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು ಆದ ಗುರುಬಸಪ್ಪ ಸಂಗಪ್ಪ ಅಕ್ಕಿಮರಡಿ, ಮಲ್ಲಪ್ಪ ಈರಪ್ಪ ಮೆಟ್ಟಿ, ರಸೂಲ್ ಮುಜಾವರ್, ಶ್ರೀಮತಿ ಬಸವ ಈರಪ್ಪ ಹೆಬ್ಬಾಳ್, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಆದ ಎಂಆರ್ ಅಂಗಡಿ, ಪೀರ್ ಸಾಬ್ ನದಾಫ್, ಮಹೇಶ್ ಮಾದರ್, ಕಾರ್ಯದರ್ಶಿಗಳು ಆದ SR Patil, MRW Kavya Chabbi, VRW Shivaleela Katageri, Umesh M Chenni ವಿಶೇಷ ಚೇತನರು ಭಾಗಿಯಾಗಿದ್ದರು. ಉಮೇಶ್ ಎಂ ಚೆನ್ನಿ.
ಬಯಸುತ್ತೇನೆ. ಅದೇ ರೀತಿ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸ್ಕೋಬೇಕಂತ ಕೇಳ್ಕೊತಾ ಇದ್ದೇನೆ. ಅದೇ ರೀತಿ ಅನಗವಾಡಿ ಗ್ರಾಮ ಪಂಚಾಯತಿ ಹಾಗೂ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರಿಗೂ ಈ ಸಭೆಗೆ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ವಿಶೇಷ ಚೇತನ ಇಲಾಖೆಯಿಂದ ಬಂದಂಥ ಅಧಿಕಾರಿಗಳಿಗೆ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ವಿಶೇಷ ಚೇತನ ಎಲ್ಲ ಅವರಿವರನ್ನದೇ ಎಲ್ಲರಿಗೂ ಈ ಸಭೆಗೆ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಸ್ವಾಗತವನ್ನು ಬಯಸುತ್ತಾ ಈ ಕಾರ್ಯಕ್ರಮಕ್ಕೆ ಫಲಾನುಭವಿಗಳಿಗೆ ಸೋಲಾರ್ ಲೈಟನ್ನು ಅಧ್ಯಕ್ಷರು ಹಾಗೂ ಸದಸ್ಯರು ಎಲ್ಲರೂ ಕೂಡಿ ಹಾಗೂ ಗ್ರಾಮದ ಹಿರಿಯರು ಕೂಡ.
ಹಾಂ, ತಗೊಳ್ರ ಫೋಟೋ. ನೀವು ಸರಿ ಇನ್ನಟ್ಟು ಯಜಮಾನ್ರ ಆ ಕಡೆ. ಅವ್ರಿಗೆ ಹೆಚ್ಚಾರ ನಿಂದಿರಿ ನಿತ್ರ. ಹಾಂ, ಅಲ್ಲೇ ನಿಂದಿರಿ. ಹಾಂ, ನೋಡ್ರಿ. ಆಯ್ತಾ.